ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ನಗರದ ಹೊರವಲಯದ ತೇರಹಳ್ಳಿ ರಸ್ತೆಯಲ್ಲಿರುವ ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ಸಹಕಾರದಲ್ಲಿ ಕೋಲಾರದ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿರುವ ಟ್ರೂ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸಲಾಯಿತು. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2ರವರೆಗೂ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಟ್ರೂ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಡಾಕ್ಟರ್ ಸೈಕ್ಲೈನ್ ಮೊಹಮ್ಮದ್, ಡಾಕ್ಟರ್ ಯಾಕೂಬ್, ಡಾಕ್ಟರ್ ಆಯುಷಾ, ಡಾಕ್ಟರ್ ಸೈಮೋ, ಡಾಕ್ಟರ್ ಸೀಮಾ ಹಾಗೂ ಅವರ ತಂಡ ಮಧುಮೇಹ, ರಕ್ತದ ಒತ್ತಡ, ಇಸಿಜಿ ಹಾಗೂ ಮಹಿಳೆಯರ, ಪುರುಷರ ಸಾಮಾನ್ಯ ರೋಗಗಳ ಬಗ್ಗೆ ತಪಾಸಣೆ ನಡೆಸಿ ರೋಗಿಗಳಿಗೆ ಸಲಹೆ ನೀಡಿದರಲ್ಲದೆ ಉಚಿತವಾಗಿ ಔಷಧಿಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಲ್ ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ರಿಜ್ವಾನ್ ಮಾತನಾಡಿ, ಕಳೆದ 6 ವರ್ಷಗಳಿಂದ ಹಲವಾರು ಜನಪರ ಸೇವೆಯಲ್ಲಿ ತೊಡಗಿದ್ದು, ಅನೇಕ ಉಚಿತ ಆರೋಗ್ಯ ಶಿಬಿರಗಳನ್ನು ಹಾಗೂ ಉಚಿತ ಮದುವೆಗಳನ್ನು ಹಾಗೂ ಬಡವರಿಗೆ ಅಗತ್ಯವಾದ ದಿನಸಿಗಳನ್ನು ಹಾಗೂ ವಸ್ತುಗಳನ್ನು ವಿತರಿಸುತ್ತಾ ಬರುತ್ತಿದೆ ಎಂದು ತಿಳಿಸಿದರು. ಟ್ರೂ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಡಾಕ್ಟರ್ ಸಕ್ಲೇನ್ ಮೊಹಮ್ಮದ್ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಆಧುನಿಕ ಸೌಲಭ್ಯಗಳನ್ನು ಹೊಂದಿದ್ದು, ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿದ್ದು, 50 ಬೆಡ್ಗಳನ್ನು ಹೊಂದಿರುವುದಲ್ಲದೆ ಐಸಿಯು, ಆಪರೇಷನ್ ಥಿಯೇಟರ್ ಸಹ ಹೊಂದಿದೆ. ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡುತ್ತಿದ್ದು, ಇದರ ಸೌಲಭ್ಯಗಳನ್ನು ಸಾರ್ವಜನಿಕರು ಬಳಸಿಕೊಳ್ಳಬೇಕೆಂದು ತಿಳಿಸಿದರು. ಶಿಬಿರದಲ್ಲಿ ಸುಮಾರು 200ಕ್ಕೂ ಹೆಚ್ಚಿನ ರೋಗಿಗಳು ಡಾಕ್ಟರ್ ಅವರ ಸಲಹೆ ಪಡೆದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ವಕೀಲ ದಿವಾಕರ್ ಆಗಮಿಸಿ ವೈದ್ಯರನ್ನು ಸನ್ಮಾನಿಸಿದರು. ಅಹ್ಮದೀಯ ಎ1 ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ತನ್ವೀರ್ ಅಹ್ಮದ್, ಮಸ್ದಿ ಅಹ್ಮದ್, ಸೈಯದ್ ಮಹಬೂಬ್, ಸೈಯದ್ ಶಬೀರ್, ವಸೀಂ ಪಾಷಾ, ಸೈಯದ್ ಮುಬಾರಕ್ ಮುಂತಾದವರು ಉಪಸ್ಥಿತರಿದ್ದರು.
ತಾವು ದಿನ ತಾವೆಲ್ಲ ಏನು ಸೇರಿದ್ವಿ, ಭಾಳ ಒಳ್ಳೆಯ ವಿಚಾರ ಏನಂದರೆ, ಕೋಲಾರಲ್ಲಿ ಸಾಕಷ್ಟು ಜನ ಬಡವರಿದ್ದಾರೆ. ಬಡವರು ಖಂಡಿತವಾಗ್ಲೂ ಅವ್ರಿಗೆ ಟ್ರೀಟ್ಮೆಂಟ್ ತೊಗೊಳ್ಳೋ ಶಕ್ತಿ ಇರಲ್ಲ. ಸೊ ಈ ದಿನ ಒಂದು ಅವ್ರಿಗೆ ಒಳ್ಳೆ ಸುವರ್ಣ ಅವಕಾಶ. ಸೊ ಟ್ರೂ ಕೇರ್ ಹಾಸ್ಪಿಟ್ಲ್ ವತಿಯಿಂದ ಸೊ ಭಾಳ ಒಳ್ಳೆ ಡಾಕ್ಟರ್ಸ್ ಬಂದಿದ್ದಾರೆ. ಅವ್ರ ಎಂಟೈರ್ ಟೀಮ್ ಇದೆ, ನರ್ಸಿಂಗ್ ಸ್ಟಾಫ್ ಇದೆ. ಸೊ ಮಾರ್ನಿಂಗಿಂದ ಅವರು ಕ್ಯಾಂಪ್ ಅರೇಂಜ್ ಮಾಡಿ, ಸೊ ಥ್ರೂ A1 ಅಲ್ ಅಹ್ಮದೀಯ ಎ1 ಟ್ರಸ್ಟ್ ವೆಲ್ಫೇರ್ ಹ್ಯೂಮನ್ ರೈಟ್ಸ್ ವತಿಯಿಂದ ನಮ್ಮ ರಿಜ್ವಾನ್ ಸರ್ ಅವರ ಸಪೋರ್ಟಿಂದ ಈ ದಿನ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಸೊ ಬಡವರು ಭಾಳ ಜನ ಇದನ್ನು ಅನುಕೂಲ ಪಡಿಸ್ಬೇಕು. ಏನು ಅವರು ಫ್ರೀ ಚೆಕಪ್ ಕೊಡ್ತಾ ಇದ್ದಾರೆ. ಸೊ BP ಆಗಲಿ, ECG ಆಗಲಿ, ಸೊ ಆ ರೀತಿ ಬ್ಲಡ್ ಕ್ಯಾಂಪ್ಸ್ ಎಲ್ಲ ಮಾಡಿದ್ದಾರೆ. ಅವ್ರಿಗೇನಾದ್ರು ಖಂಡಿತ ಪ್ರಾಬ್ಲಮ್ಸ್ ಇದ್ದರೆ ಅವ್ರು ಟ್ರೀಟ್ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಅವರು ಮೆಡಿಸಿನ್ಸು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಬೇಕು ಅಂತ ಹೇಳ್ತಾ ಇದೆ. ಮತ್ತು ತಾವು ಟ್ರೂ ಕೇರ್ ಹಾಸ್ಪಿಟ್ಲ್ ಏನು ಹೇಳಿದ್ದಾರೆ ನಾನು ಕೇಳ್ಪಟ್ಟಿದ್ದೀನಿ. ಸೊ ಅದು ಬಡವರ ಹಾಸ್ಪಿಟ್ಲ್ ಅಂತ ಹೆಸರಿದೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಸರ್, ಯಾರು ಬಡವರೆಲ್ಲ ಇದ್ದಾರೆ ಅವರು ಒಳ್ಳೆ ಟ್ರೀಟ್ಮೆಂಟ್ ಪಡ್ಕೊಬೇಕಂದ್ರೆ ಹೋಗಿ. ಯಾಕಂದರೆ ಈಗ ಒಂಥರ ಅದು ಏನು ಹೇಳ್ಬೇಕಂದ್ರೆ, ಈ ಚಿಕ್ಕ ಕಾಯಿಲೆ ಇದ್ರೂ ಕೂಡ ದೊಡ್ಡ ಕಾಯಿಲೆ ಅಂತ ಹೇಳಿ ಜನ ಸುಮಾರು ಸುಮಾರು ಹಾಸ್ಪಿಟಲ್ಸಲ್ಲಿ ಅವ್ರಿಗೆಲ್ಲ ದುಡ್ಡು ಕೇಳುವ ಹಾಸ್ಪಿಟಲ್ಸು ಇದೆ. ಸೊ ಆ ಕಾರಣ ನಾನು ಹೇಳ್ತಾ ಇದ್ದೀನಿ, ಬಡವರಿದ್ದಾರೆ. ಸೊ ಖಂಡಿತವಾಗ್ಲೂ ಹಾಸ್ಪಿಟಲ್ನ ಅವರು ಅಫೋರ್ಡಬಲ್ ಪ್ರೈಸಲ್ಲಿ ಅಪ್ರೋಚ್ ಆಗ್ಬೋದು. ಅವ್ರು ಒಳ್ಳೆ ಟ್ರೀಟ್ಮೆಂಟ್ಸ್ ಕೊಡ್ತಾರೆ. ಸೊ ಖಂಡಿತವಾಗ್ಲೂ ಇದನ್ನು ತಾವು ಉಪಯೋಗಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಏನು ಈ ಆರ್ಗನೈಸ್ ಮಾಡಿದ್ದಾರೆ, ಸೊ ರಿಜ್ವಾನ್ ಸಾಹೇಬ್ ಆಗಲಿ, ಮುಬಾರಕ್ ಸರ್ ಆಗಲಿ, ಅಣ್ಣು ಸರ್ ಆಗಲಿ, ಸೊ ಖಂಡಿತವಾಗ್ಲೂ ಅವ್ರಿಗೆ ನಾನು ಎಲ್ಲರ ಕಡೆಯಿಂದನೂ ನಾನು ಥ್ಯಾಂಕ್ಫುಲ್ ಅಂತ ಹೇಳಿ ಈ ದಿನ ನನ್ನ ಕಾರ್ಯಕ್ರಮ ಕರೆದು ಸೊ ತಮಗೆ ನನಗೆ ಅವಕಾಶ ಕೊಟ್ಟೋದಕ್ಕೆ ನನಗೆಲ್ರಿಗೂ ನಾನು ವಂದನೆ ಬಯಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
वबरकातुहू। तमाम शहरियान कोलार को ये बात कहते हुए बहुत खुशी हो रही है कि अल अहमदिया ह्यूमन राइट्स A1 group की तरफ से हमारे शहर में जो एक मुकाम है उस्मान नगर करके, जो बिलो पॉवर्टी लाइन की आबादी ज़्यादा होती है वहाँ पर, इसमें बहुत ही सोच समझ कर एक अच्छी मल्टी स्पेशलिटी जो कोलार में एक ट्रू केयर हॉस्पिटल ओपन हुई है। इसमें बहुत ही अच्छा उम्दा तरीके से सुबह से अब तक यानी 3 बजे तक यहाँ पर तमाम गरीब पेशेंटों का मुआयना किया। इसमें बिलखुसूस हमारे हॉस्पिटल के बड़े बड़े डॉक्टर्स यहाँ पर मौजूद हैं। मैं उनके नाम लेना मैं बहुत ज़रूरी समझता हूँ, क्योंकि शहर कोलार में मेडिकल जो भी जैसा जैसा शहर बढ़ता जा रहा है ऐसा हॉस्पिटल्स भी बढ़ते जा रहे हैं। लेकिन मैं अल्हम्दुलिल्लाह जो true care multi speciality hospital जो कोलार में मुकीम है, ये गरीबों की हॉस्पिटल यानी अच्छा ट्रीटमेंट और ज़रूरतमंदों को उम्दा ट्रीटमेंट देकर यहाँ पर इलाज किया जाएगा। इसमें हमारे तमाम नौजवान डॉक्टर्स यहाँ पर हैं। ऐसे डॉक्टर्स जो कि सबसे पहले मैं हमारे यहाँ के सर्जन सकलैन, डॉक्टर सकलैन का मैं तहे दिल से शुक्रिया अदा करता हूँ। You brought the team of your hospital to treat the poor peoples through Al Ahmadiyya Welfare Trust. Okay, so मैं ज़्यादा वक्त ना लेते हुए मैं हमारे तमाम नौजवानों से गुजारिश, शहर खुसूसन शहर कोलार के अवाम से गुजारिश करता हूँ कि आप जब भी ज़रूरत पड़े तो ये हमारे ट्रू केयर मल्टी स्पेशलिटी हॉस्पिटल को जाकर वहाँ पर मुआयना कराएं। शुक्रिया, अस्सलाम वालेकुम। और मैं हमारे वेलफेयर अल अहमदिया के सदर जनाब रिजवान साहब और हमारे मुबारक साहब, हमारे अन्नू साहब और उन्होंने पूरे जो नौजवान मिलकर यहाँ पर सुबह से शाम अब तक जो ट्रीटमेंट के लिए आपका काम किया, मैं तमाम का भी शुक्रिया अदा करता हूँ। अस्सलाम वालेकुम रहमतुल्लाहि वबरकातुहू।
अस्सलाम वालेकुम। अल्हम्दुलिल्लाह, ट्रू केयर मल्टी स्पेशलिटी हॉस्पिटल और अल अहमदिया A1 human rights association की जानिब से आज कोलार शहर में एक हेल्थ कैंप रखा गया था, जिसमें करीब 150 पेशेंट तक इससे भरपूर फ़ायदा उठाए हैं और कई सारे माहिरीन डॉक्टर्स आए थे, शुगर के डॉक्टर्स, आंखों के स्पेशलिस्ट।